ನಮಸ್ಕಾರ ವೀಕ್ಷಕರೇ, ಇವತ್ತೇನು ಹುಣಸಿಹಾಳ ಗ್ರಾಮದ ಹನುಮಂತಪುರ ಒಂದು ಮಾವಿನ ತೋಟದಲ್ಲಿ ನಾವಿದ್ದೀವಿ. ಇವತ್ತು ರೈತರು ಮನಸ್ಸು ಮಾಡಿದ್ರೆ ಏನನ್ನದ ಸಾಧಿಸಬಹುದಕ್ಕೆ ನಿಜಕ್ಕೂ ಈ ಒಂದು ಇವರ ತೋಟ ಉದಾಹರಣೆ. ಒಬ್ಬ ರೈತ ಸಾಂಪ್ರದಾಯಿಕ ಬೆಳೆಗಳಿಂದ ಸಂಪೂರ್ಣವಾಗಿ ಇವತ್ತು ವಾಣಿಜ್ಯ ಬೆಳೆಗಳಿಗೆ ಮೊರೆ ಹೋದಾಗ ಒಂದು ಸರಿಯಾದ ಮಾರ್ಗದರ್ಶನದ ಜೊತೆಗೆ ಇವತ್ತು ಅನೇಕ ಏನು ಇವತ್ತು ಮಾವು ಮತ್ತು ಪಪ್ಪಾಯ ಮತ್ತು ನೇರಳೆಯನ್ನು ಮತ್ತು ಏನು ಸೀಬೆಕಾಯಿ ಎನ್ನುವಂಥ ಒಂದು ಅನೇಕ ಬೆಳೆಗಳನ್ನು ಈ ತೋಟದಲ್ಲಿ ಬೆಳೆದಿದ್ದಾರೆ. ಬನ್ನಿ, ಅದರ ಬಗ್ಗೆ ಮಾಹಿತಿ ತಿಳ್ಕೊ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ಕಾರ, ಮತ್ತೆ ನಮ್ಮ ಸಂಚಿಕೆ ಸ್ವಾಗತ. ಮತ್ತು ವಿಶೇಷವಾಗಿ ನಿಮ್ಮ ತೋಟದಲ್ಲಿ ಮಾವನ್ನು ಬೆಳೆದಿದ್ದೀರಿ, ಎಷ್ಟು ಸಸಿಗಳಿದೆ ಅಂತ?
ಹ್ಞೂ ಹೌದು. ಇದು ಎಕರೆಕ ಮೂವತ್ತರಂಗೆ ರೀ ಸರ, ಮೂವತ್ತು ಫುಟ್ ಮೂವತ್ತು ಫುಟ್ ರೀ ಸರ.
ಹ್ಞೂ ರೀ.
ಎಕರೆಕ ನಲ್ವತ್ತು ಸಸಿ ಕುಂದಿರ್ಸಿ ಸರ.
ಓಕೆ, ಹಾಂ.
ಮೂರು ಎಕರೆ ನಡಿ ನೂರ ಇಪ್ಪತ್ತು ಸಸಿ ಕುಂದಿರ್ಸಿರಿ ಸರ್.
ಎಷ್ಟು ವರ್ಷ ಆಯ್ತು ಸರ್ ಇವತ್ತು ಬೆಳೆಗಳನ್ನ ಬೆಳೆದು ನೀವು?
ಇದು ನಾವು ಎರಡು ಸಾವಿರದ ಹದಿನಾರರಾಗ ಹಚ್ಚಿರಿ ಸರ.
ಹ್ಞೂ ರೀ.
ಈಗ ಹದಿನಾರರಿಂದ ಮತ್ತೆ ಇದು ಇಪ್ಪತ್ನಾಲ್ಕರ ತನಕ ಮೂರು ವರ್ಷ ಅಷ್ಟೇ ರೀ ಸರ್. ನಾಲ್ಕನೇ ವರ್ಷಕ್ಕೆ ಮಾ ಚಾಲು ಆತ್ರಿ ಸರ್.
ಫಸಲು ಬರ್ತದನ ಸರ್?
ಹೌದು ರೀ ಸರ್.
ಇದು ಯಾವ ತಳಿ ಮತ್ತು ಇದರ ಮಾರುಕಟ್ಟೆ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿದ್ದೀರಿ ಅಂತ?
ಮತ್ತು ಮಾರುಕಟ್ಟೆ ವ್ಯವಸ್ಥೆ ರೀ ಸರ, ಇಲ್ಲೇ ಬರ್ತಾರೆ ಸರ, ಇಲ್ಲೇ ನಾವು ಕೊಟ್ಕೊಂತ ಹೊಂಟೀವಿ ಸರ್.
ಹ್ಞೂ ಹ್ಞೂ ಸರ್, ಯಾವ ಥರ ನಿರ್ವಹಣೆ ಮಾಡ್ತಾ ಇದ್ದೀರಿ ಇದನ್ನ?
ಹ್ಞೂ ರೀ.
ಪ್ರಾರಂಭದಲ್ಲಿ ಯಾವ ಥರ ಚ ಒಂದು ಹದ ಮಾಡ್ತೀರಿ, ಮಣ್ಣನ್ನು ಹದ ಮಾಡಿ ಮತ್ತು ಗುಂಡಿ ಯಾವ ಥರ ತೆಗಿತೀರಿ?
ಗುಂಡಿ ಮೊದಲು ಸರ ಆ ಬುಡೇಜರಿ ತೆಗೆಸಿ ಗುಂಡಿ ಹೊಡೆದ್ರಿ ಸರ, ಅದ್ರಾಗ ಸಗಣಿ ಗೊಬ್ಬರ ತುಂಬಿ ಆಮೇಲೆ ಅಗಿ ಹಚ್ಚಿ ಡ್ರಿಪ್ ಮುಖಾಂತರ ಮಾಡಿ ಸರ.
ಹ್ಞೂ ಹ್ಞೂ
ಅದ್ರೊಳಗೆ ಮತ್ತೆ ಇನ್ನೂ ಜಾಗ ಜಗ್ ಉಳ್ದೈತಿ ಸರ, ಎಲ್ಲ ತರಕಾರಿ ಶೇಂಗಾ ಎಲ್ಲ ಹಾಕಿ ಇದು ಮಾಡೀವಿ ಸರ್.
ಹ್ಞೂ ಸರ್, ಈಗ ಪ್ರಸ್ತುತ ನೀವು ಎರಡು ಸಾವಿರದ ಹದಿನೇಳರಲ್ಲಿ ಬೆಳೀತಾ ಇದ್ದೀರಿ.
ಹ್ಞೂ ಹೌದ್ರಿ ಸರ್.
ಇದುವರೆಗೂ ಒಂದು ಎಕರೆದಲ್ಲಿ ಎಷ್ಟು ನೀವು ಲಾಭಾಂಶ ತಗೊಳ್ತಾ ಇದ್ದೀರಿ ಅಂತ?
ಒಂದು ಎಕರೆದಲ್ಲಿ ಸರ ಇದರಿಂದ ಈಗ ಮಾವಿನ ಗಿಡದಂದ್ರೆ ಒಂದು ಎಕರೆಗೆ ಮೂವತ್ತು ನಲ್ವತ್ತು ಸಾವಿರ ಆದಾಯ ತೆಗಿತೀವಿ ಸರ್.
ಅದ್ರ ಜೊತೆಯಾಗಿ ಇವತ್ತು ಬಿಡುವಿನ ಒಂದು ಸಮಯ.
ಹಾಂ, ಒಳಗೆ ಸಮಯದಲ್ಲಿ ಎಲ್ಲ ಒಂದು ನಲ್ವತ್ತು ಮೂವತ್ತು ಚೀಲ ಸ ಎಕರೆಗೆ ಶೇಂಗಾ ತೆಗಿಯಕತ್ತೀವಿ ಸರ.
ಹ್ಞೂ ರೀ.
ಅದರಿಂದ ಎಲ್ಲ ನಮ್ಗೆ ಆದಾಯ ಬರ್ಕಂತ ಐತೆ ಸರ್.
ಇದ್ರ ಜೊತೆಯಾಗಿ ಇವತ್ತು ಯಾವ ಥರ ರೋಗಗಳು ಬೀಳ್ತಾ ಸರ್, ಏನಂತ ಇದಕ್ಕೆ ರೋಗ ಏನಾರು ಬರುತ್ತಾ ಇದಕ್ಕೆ ಮಾವಿನ?
ಯಾವ್ದಕ್ಕೆ ಸರ? ಮಾವು ಗಿಡಕ್ಕೆ ಒಂಚೂರು ಏನೋ ಬೂದಿ ರೋಗ ಅಂತ ಬರ್ತದೆ ಸರ, ಜೀಡಿಗಟ್ಟುತ್ತೆ ಸರ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆಲ್ಲ ಒಂಚೂರು ಸ್ಪ್ರೇ ಮಾಡಿ ಇದು ಮಾಡಿದ್ರೆ ಒಳ್ಳೇದು ಇದಾಗುತ್ತೆ ಸರ್.
ಇದು ಮಾವಿನಿಂದ ಸ್ವಲ್ಪ ಜೇನು ಕೃಷಿಗೆ ಅನುಕೂಲ ಆಗಿರ್ಬೋದಾ ಹೇಗೆ?
ಹೌದ್ರಿ ಸರ್. ಜೇನು ಪೆಟ್ಟಿಗೆ ಸ ಇಲ್ಲೇ ಇಟ್ಟಿವ್ರಿ ಸರ.
ಹ್ಞೂ ರೀ,
ಅವೆಲ್ಲ ಹುಳುಗಳು ತಿಂದು ಎಲ್ಲ ಇದಾಗುತ್ತೆ ಸರ್, ಎಲ್ಲ ಅನುಕೂಲ ಆಗ್ಯಾವ ಸರ್.
ಅನುಕೂಲ ಆಗೈತೆ.
ಹ್ಞೂ
ಒಟ್ಟಾರೆ ಇವತ್ತು ರೈತರು ಬೇರೆ ಕಾರಣ ಹೇಳ್ಕೊಂಡು ಬದುಕೋದಕ್ಕಿಂತ ಇವತ್ತು ಈ ತರದ ಒಂದು ಪರ್ಯಾಯ ಮಾರ್ಗ ಹುಡ್ಕೊಂಡು ಇವತ್ತು ಕೃಷಿ ಮಾಡೋದ್ರಿಂದ ಆರ್ಥಿಕವಾಗಿಯೂ ಕೂಡ ಸಬಲರಾಗ್ಬೋದು ಅಂತ.
ಹ್ಞೂ ಹೌದ್ರಿ ಸರ್.
ಸರ್, ಇವತ್ತು ಮಾರುಕಟ್ಟೆ ವಿಚಾರಗಳನ್ನು ಬಂದಾಗ ನೀವು ಒಂದು ಒಂದು ಫಸಲು ಬಂದ ಸಮಯದಲ್ಲಿ ನೀವು ಬೇರೆದವರಿಗೆ ಕೊಟ್ಬಿಡ್ತೀರ, ಇದು ಲೀಸಲ್ಲಿ ಕೊಡ್ತೀರಿ ಅಂದ್ರೆ ಅವರೇ ಮತ್ತೆ ಮುಂದಿನ ಒಂದು ಕಾಯಿ ಬಿಟ್ಟು ಅದು ಮಾರುಕಟ್ಟೆ ಹೋಗೋರು ಅದೇ ಜವಾಬ್ದಾರಿ.
ಹೌದು ಹೌದ್ರಿ ಸರ್. ಹಾಂ ಹೌದ್ರಿ ಸರ್. ಹಾಂ ಹಾಂ ಅವರ ಜವಾಬ್ದಾರಿ ಸರ್.
ಒಟ್ಟಾರೆ ಇವತ್ತು ನೋಡಿದ್ರೆ ವೀಕ್ಷಕರು, ಇವತ್ತು ಏನು ಹುಣಸಿಹಾಳ ಗ್ರಾಮದ ರೈತರು ಹನುಮಂತಪುರ ತೋಟದಲ್ಲಿ ಇವತ್ತು ನಾವು ಮಾವಿನ ತೋಟದಲ್ಲಿ ಇದ್ದೀವಿ. ನಿಜಕ್ಕೆ ಎರಡು ಎಕರೆದಲ್ಲಿ ಒಂದು ಮಾವಿನ ಬೆಳೆಯನ್ನು, ಮೂರು ಎಕರೆ ತೋಟದಲ್ಲಿ ಇವರು ಮಾವಿನ ಬೆಳೆಯನ್ನು ಬೆಳೆ ಫಸಲನ್ನು ಬೆಳೆದಿದ್ದಾರೆ.
ಮೂರು ಎಕರೆ ತೋಟ
ಜೊತೆಗೆ ಇವತ್ತು ಬದಿನ ಸುತ್ತ ಇವರು ನೇರಳೆ ಮರಗಳನ್ನು ಕೂಡ ಬೆಳೆದಿದ್ದಾರೆ. ಜೊತೆಯಾಗಿ ಇವತ್ತು ಏನು ನಾವು ಸೀಬೆಕಾಯಿ ಪೇರ್ಲನ್ನು ಕೂಡ ಇವರು ಬೆಳೆದಿದ್ದಾರೆ.
ಪೇರ್ಲ
ಇನ್ನು ಯಾಕಂದ್ರೆ ಕರಿಬೇವು ಕೂಡ ಬೆಳೆದಿದ್ದಾರೆ.
ಕರಿಬೇವು.
ಜೊತೆಗೆ ಇದು ಏನಕ್ಕಾಗುತ್ತೆ ಅಂದ್ರೆ ಸೀಸನ್ ವೈಸ್ ಇವರಿಗೆ ಲಾಭಾಂಶವನ್ನು ತಂದು ಕೊಡ್ತಾ ಇರುತ್ತೆ. ರೈತರು ಇವತ್ತು ನಾವು ಸಾಂಪ್ರದಾಯಿಕ ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಕೂತು ಯಾವ ಕೆಲಸನೂ ಆಗಲ್ಲ ಮತ್ತು ರೈತ ಯಾವ ರೈತರು ಕೂಡ ಒಂದು ಆರ್ಥಿಕವಾಗಿ ಸಬಲರಾಗಲ್ಲ. ಇಂಥ ರೈತರಿಂದ ಮಾರ್ಗದರ್ಶನ ಪಡೆದು ಇವತ್ತು ಹಂತ ಹಂತವಾಗಿ ಕೂಡ ರೈತರು ಬೆಳೀತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಂಥ ರೈತರು ಮಾರ್ಗ ಒಂದು ಮಾರ್ಗದರ್ಶನ ಪಡ್ಕೊಂಡು ನೀವು ಕೂಡ ಒಂದು ಮಾವು, ಸೀಬೆ ಇಂಥ ಅನೇಕ ಬೆಳೆಗಳನ್ನು ಬೆಳೆದಾಗ ಮತ್ತಷ್ಟು ಆರ್ಥಿಕವಾಗಿ ಸಬಲರಾಗ್ಬೋದು. ಜೊತೆಗೆ ಇವತ್ತು ನಾವು ಮಾವು ಬೆಳೆದ್ರಿಂದ ಇವತ್ತು ಸಾಕಷ್ಟು ಜಾಗ ನಮಗೆ ಸಿಗುತ್ತೆ. ಆ ಒಂದು ಆ ಜಾಗದಲ್ಲಿ ನಾವು ನಮ್ಗೆ ಏನು ಕೆಳಮಟ್ಟದ ಒಂದು ಬೆಳೆಗಳಿರ್ತವೆ, ಈಗ ಕಡಲೆ ಇರ್ಬೋದು, ಶೇಂಗಾ ಇರ್ಬೋದು, ಜೊತೆಯಾಗಿ ಇವತ್ತು ತರಕಾರಿ ಬೆಳೆಗಳನ್ನು ಕೂಡ ಬೆಳೆದು ನಮ್ಮ ಆರ್ಥಿಕ ನಿರ್ವಹಣೆಯನ್ನು ಹೆಚ್ಚಿಸ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಹನುಮಂತಪ್ಪನವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮತ್ತಷ್ಟು ವಿಚಾರ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.